ಸಿರಸಿ ಕುಮಟಾ ರಸ್ತೆಯಲ್ಲಿರುವ ನಗರದ ಮುಖ್ಯ ದ್ವಾರದಂತಿರುವ ನೀಲಕಣಿಯಲ್ಲಿನ ರಸ್ತೆಗಳಲ್ಲಿ ಬೃಹತ್ ಹೊಂಡಗಳು ಜನರ ಜೀವಕ್ಕೆ ಸಂಚಕಾರ ತಂದಿದ್ದು ಇದನ್ನು ಸರಿಪಡಿಸುವಲ್ಲಿ ಆರ್ಎನ್ಎಸ್ ಕಂಪನಿ ತಾತ್ಸಾರ ತೋರಿಸುತ್ತಿರುವುದರ ಹಿನ್ನೆಲೆಯಲ್ಲಿ ಮೇ ಇಪ್ಪತ್ತೆಂಟು ಬುಧವಾರದ ಒಳಗೆ ರಸ್ತೆಯಲ್ಲಿನ ಗುಂಡಿಯನ್ನು ಮುಚ್ಚಬೇಕು ಇಲ್ಲವಾದಲ್ಲಿ ಮೇ ಇಪ್ಪತ್ತೊಂಬತ್ತರಂದು ನಾವೇ ಸ್ವತಃ ಹಣವನ್ನು ಹಾಕಿ ಗುಂಡಿಯನ್ನು ಮುಚ್ಚಿಸುತ್ತೇವೆ ಜೊತೆಗೆ ಆರ್ಎನ್ಎಸ್ ಕಂಪನಿಯನ್ನು ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸುವಂತೆ ಆಗ್ರಹಿಸಲು ಕಂಪನಿಯ ವಿರುದ್ಧ ಹೈಕೋರ್ಟ್ನಲ್ಲಿ ಪಿಐಎಲ್ ದಾಖಲಿಸುತ್ತೇವೆ ಎಂದು ಸಾಮಾಜಿಕ ಹೋರಾಟಗಾರ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರು ಶಿರಸಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ ವರದಿ ಅನು ನಾಯ್ಕ್ ಹೊನ್ನವರಿದ್ದ ಮುಖ್ಯ ಹೊಂದಿರುವಂತಹ ವಿದ್ಯೆ ಹೋಗ್ತೇವೆ ಅಥವಾ ನಮ್ಮ ಟೈರ್ ಅಂತ ಎದ್ದು ಬರೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ ಮತ್ತು ಜನ ಪ್ರತಿನಿತ್ಯವೂ ಕೂಡ ಅಲ್ಲಿ ಹಿಡಿ ಶಾಪನ್ನು ಹಾಕ್ತಾ ಇದ್ದಾರೆ ಯಾವತ್ತಲ್ಲಿ ಆ ಗುಂಡಿಯಲ್ಲಿ ಯಾರು ಬಿದ್ದು ಜೀವ ಕಳ್ಕೊಳ್ತಾರೋ ಯಾರು ಬಿದ್ದು ಕೈಕಾಲು ಮುಸ್ಕೊಳ್ತಾರೋ ಅಥವಾ ಗಾಡಿ ಪಲ್ಟಿ ಆಗತ್ತ ಗೊತ್ತಿಲ್ಲ ಹಲವಾರು ಜನರ ಗಾಡಿಯ ಈಗ ಸಿಕ್ಕಾಕ್ಕೊಂಡು ಒಂದಾಡ್ತಾ ಇದ್ದಾರೆ ಪ್ರತಿನಿತ್ಯ ನಾವು ಯಾತ್ರೆ ನೋಡ್ತಾ ಇದ್ದೇವೆ ನಾವು ಪ್ರಮುಖವಾಗಿ ಈ ಒಂದು ಸಂಬಂಧವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಆರ್ ಎನ್ ಎಸ್ ಕಂಪನಿಗೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ ಇನ್ನು ಮೂರು ದಿವಸದಲ್ಲಿ ಆರ್ ಎನ್ ಎಸ್ ಕಂಪನಿ ಏನು ಗುಂಡಿಯನ್ನು ಆ ಗುಂಡಿಗಳನ್ನು ಮುಚ್ಚಬೇಕು ಗುಂಡಿಯನ್ನು ಮುಚ್ಚೋದ್ರ ಜೊತೆಗೆ ತಾತ್ಕಾಲಿಕವಾದಂಥ ರಿಪೇರಿ ಮಾಡಿಕೊಡಬೇಕು ಅದನ್ನು ಅವ್ರು ಮಾಡಿಲ್ಲ ಅಂತಂದ್ರೆ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸಿರಿಸಿಯ ಜನತೆಲ್ಲರೂ ಕೂಡ ಸೇರಿಕೊಂಡು ನಾವೇ ಗುಂಡಿಯನ್ನು ಮುಚ್ಚೋದ್ರ ಮುಖಾಂತರವಾಗಿ ಪ್ರತಿಭಟನೆಯನ್ನು ಮಾಡ್ತೇವೆ ನಾವೇ ಗುಂಡಿಯನ್ನು ನಮ್ಮ ನಾವು ಗುಂಡಿಯನ್ನು ಮುಚ್ಚಿಕೊಂಡಿವೆ ಅಂತಂದ್ರಾಗ ನಾವು ಆರ್ ಎನ್ ಎಸ್ ವಿರುದ್ಧ ಕಠಿಣವಾದಂತಹ ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ಮುಂದೆ ಆರ್ ಎನ್ ಎಸ್ ಕಂಪನಿಯನ್ನು ಆರ್ ಎಸ್ ಇನ್ಫ್ರಾ ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸಬೇಕು ಮತ್ತು ಅವರಿಗೆ ಕರ್ನಾಟಕದಲ್ಲಿ ಯಾವುದೇ ರೀತಿಯ ವೃತ್ತಿ ಹೊಸ ಕೊಡಬಾರ್ದು ಅನ್ನುವಂಥ ಆಗ್ರಹವನ್ನು ಕೂಡ ಮಾಡ್ತೇವೆ ಬಹುಶಃ ನಾನು ಭಾವಿಸ್ತೇನೆ ಆರ್ ಎಸ್ ಇನ್ಫ್ರಾ ಕಂಪನಿಯು ಕೂಡ ಹಲವಾರು ಕರ್ನಾಟಕದ ಹಲವಾರು ಭಾಗದಲ್ಲಿ ನಮ್ಮ ದೇಶದ ಹಲವಾರು ಒಳ್ಳೆ ಕೆಲಸಗಳನ್ನು ಕೂಡ ಮಾಡಿದೆ ಬಹುಶಃ ಆರ್ ಎನ್ ಶೆಟ್ಟಿಯವರ ನಿಧನದ ನಂತರ ಕಂಪನಿ ವ್ಯವಸ್ಥೆ ಹಾಳಾಗಿದೆ ಅಂತ ನನ್ನ ಭಾವನೆ ಅಥವಾ ಅವರಿಗೆ ತೀರ ವಯಸ್ಸಾದ ಮೇಲೆ ಕಂಪನಿ ಜವಾಬ್ದಾರಿ ನೋಡ್ಕೊಳ್ಳೋದನ್ನ ಬಿಟ್ಟ ಮೇಲೆ ಕಂಪನಿ ವ್ಯವಸ್ಥೆ ವ್ಯವಸ್ಥೆ ಆಗಿರಬಹುದು ಈ ರೀತಿಯ ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ನನ್ನ ಭಾವನೆ ಆಗಿದೆ ರಸ್ತೆ ಈ ಒಂದು ಸಮಸ್ಯೆ ಏನೇ ಇದೆ ಇದು ಸಲುವಾಗಿ ನಾವು ಕೇವಲ ಪ್ರತಿಭಟನೆ ಮಾಡ್ ಅಷ್ಟೇ ಅಲ್ಲ ಮುಂದೆ ಆರ್ ಎನ್ ಎಸ್ ಕಂಪನಿ ಮೇಲೆ ನಾವು ಹೈಕೋರ್ಟ್ ಅಲ್ಲಿ ಪಿ ಆಗೂ ಕೂಡ ಆಗ್ತಾ ಇದ್ದಾರೆ ಅವರಿಗೆ ಜನಕ್ಕೆ ಅವರು ಜನ ತೊಂದರೆ ಕೊಟ್ಟಿದ್ದಾರೆ ಅವರಿಗೆ ಯಾವುದೇ ರೀತಿ ಹೊಸ ಟ್ರೆಂಡನ್ನು ಕೊಡಬಾರ್ದು ಕೆಲಸ ಕೊಡಬಾರ್ದು ಆ ರೀತಿಯೂ ಕೂಡ ಪ್ರತಿಭಟನೆ ಮಾಡ್ತೇವೆ ಅಷ್ಟೇ ಇಲ್ಲ ಧಾರವಾಡದ ಹೈವೇ ಅಥಾರಿಟಿ ಆಫ್ ಇಂಡಿಯಾ ಅಲ್ಲೂ ಕೂಡ ನಾವು ಹೋಗಿ ಬುದ್ಧಿ ಹಾಕುವಂಥ ಕೆಲಸವನ್ನು ಪ್ರತಿಭಟನೆ ಮಾಡುವಂಥ ಕೆಲಸ ಕೂಡ ನಾವು ಮಾಡ್ತೇವೆ ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಸರಿಯಲ್ಲ ರಸ್ತೆ ಇರ್ಬೋದು ಆಸ್ಪತ್ರೆ ಇರ್ಬೋದು ಎಲ್ಲರೂ ಕೂಡ ಎಲ್ಲ ಪಕ್ಷವರು ಕೂಡ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಬೇಕಾಗಿರುವಂಥದ್ದು ಆಗ್ರಹ ಮಾಡಬೇಕಾಗಿರುವಂಥ ಧರ್ಮ ಆಗಿದೆ ಇದನ್ನು ನಾವು ಮಂಗಳೂರು ನೋಡಿ ತಂದುಕೊಳ್ಬೇಕಾಗಿದೆ ಆ ಪಕ್ಷ ಈ ಪಕ್ಷ ಅಂತ ರಸ್ತೆ ಎಲ್ಲರಿಗೂ ಬೇಕು ಆಸ್ಪತ್ರೆ ಎಲ್ಲರಿಗೂ ಬೇಕು ಬಸ್ ಸ್ಟ್ಯಾಂಡ್ ಎಲ್ಲರಿಗೂ ಕೂಡ ಬೇಕು ಮತ್ತು ರಸ್ತೆ ಆಗಲಿ ಅನ್ನುವಂತಹ ಒಂದು ಆಸೆ ಶಾಸಕರಿಗೂ ಇದೆ ಸಂಸದರಿಗೂ ಇದೆ ಉಸ್ತುವಾರಿ ಸಚಿವರಿಗೂ ಇದೆ ಪ್ರತಿಯೊಬ್ಬರಿಗೂ ಕೂಡ ಇದೆ ಪ್ರತಿಯೊಬ್ಬರು ಕೂಡ ಅವರವರದೇ ಆದಂತಹ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಮತ್ತು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಮತ್ತೆ ಪ್ರತಿನಿತ್ಯ ಹೆಚ್ಚಿಗೆ ಓಡಾಡುವಂಥವರು ಅವರೇ ಅದು ಹೊರತು ಈ ಒಂದು ಸಮಸ್ಯೆಗೆ ಯಾರೋ ಒಬ್ಬರನ್ನ ಸಂಸದರನ್ನು ಅಥವಾ ಶಾಸಕರನ್ನು ಒಬ್ಬರನ್ನೇ ಗುರಿಯಾಗಿಸಿ ಪ್ರತಿಭಟನೆ ಮಾಡುವಂಥದ್ದು